ಹಾಯ್ ಬಾಸು, Bindaas Maathuನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಸಮುದ್ರಾಂತ ಹೃದ್ಯನ್ಮಣಿದ್ವೀಪ ಸಂರೂಢ ಬಿಲ್ವಾಟವೀ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತ.
ತ್ರಿಕಾಲಂ ಯ ಪಠೇ ನಿತ್ಯಂ ಮಹಾಶತ್ರುವಿನಾಶನಂ ಮಹಾಲಕ್ಷ್ಮೀ ಭವೇ ನಿತ್ಯಂ ಪ್ರಸನ್ನ ವರದ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಸಚಿತ್ರ ಚಿತ್ರಂ ಚಿತಯಂತಮಸ್ವೇ ಚಿತ್ರಕ್ಷತ್ರ ಚಿತ್ರ ತದಂ ವಯೋದಾಂ ಚಂದ್ರಂ ರೈಂ ಪುರ್ವೈರಂಗ್ರಹಣಂತಂ ಚಂದ್ರ ಚಂದ್ರಾವಿಕ್ರಣತೆ ಯಮಸ್ವ.
ಶ್ರೀ ಆವಾಹಿತ ದೇವತಾಭ್ಯೋ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಪ್ರಕೃತಿ ಸ್ವಂಜ ಸರ್ವಸ್ಯ ಗುಣತ್ರಯ ವಿಭಾವಿನಿ ಕಾಲರಾತ್ರಿಂ ಮಹಾರಾತ್ರಿ ಮೋಹಾರಾತ್ರಶ್ಚ ದಾರುಣ ಪ್ರಕಾಶ ಮಧ್ಯಚ್ಯುಸ್ವರೂಪಾಂ ವರಾಮಯಸ್ಸದ್ಧದತಿಂ ತ್ರಿನೇತ್ರಾಂ ಸಿಂಧೂರವರ್ಣಾಮತಿ ಕೋಮಲಾಂಗಿ ಮಾಯಾಮಯಂ ತತ್ವಮಯಂ ನಮಾಮಿ. ವರ್ಷದಂತೆ ಮಾಡತಕ್ಕಂತಹ ನವರಾತ್ರಿಯ ಒಂದು ಶುಭ ಕಾರ್ಯ. ಇಂತಹ ನವರಾತ್ರಿಯ ಒಂದು ಶುಭ ಕಾರ್ಯ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಒಂದು ಗಂಟೆಯಲ್ಲಿ ಮಾಡಿದ್ದೇವೆ, ಅರ್ಧ ಗಂಟೆಯಲ್ಲಿ ಮಾಡಿದ್ದೇವೆ, 10 ಗಂಟೆಯಲ್ಲಿ ಮಾಡಿದ್ದೇವೆ ಅಲ್ಲ, ಒಂದು ದಿನ ಮಾಡಿ ಮುಗಿಸತಕ್ಕಂತಹ ವಿಚಾರ ಅಲ್ಲ ಇದೆಲ್ಲ. ಇದು ಹೇಗೆ ಅಂತ ಹೇಳಿದರೆ, ಪ್ರಥಮದಾರಭ್ಯ 10 ದಿನ ಪರ್ಯಂತವಾಗಿ ನಡೆಯತಕ್ಕಂತಹ ಒಂದು ಕಾರ್ಯಕ್ರಮ. ಈ ಪ್ರಥಮದಾರಭ್ಯ 10 ದಿನ ಪರ್ಯಂತವಾಗಿ ನಡೆಯತಕ್ಕಂತಹ ಕಾರ್ಯಾಂಗದಲ್ಲಿ ಒಂದಲ್ಲ ಒಂದು ರೂಪವಾಗಿರತಕ್ಕಂಥ ಅತಂತ್ರ ಆಗ್ತದೆ, ತೊಂದರೆ ಆಗ್ತದೆ, ನೋವಾಗ್ತದೆ, ಹಾಗೆ ಅದೇ ರೀತಿಯಾಗಿರತಕ್ಕಂಥ ಅಭಿವೃದ್ಧಿ ಕೊಡ್ತದೆ ಎನ್ನುವಂತಹ ಶಾಸ್ತ್ರಸಮ್ಮತವಾದಂತಹ ವಿಚಾರ. ಯಾಕೆ ಇದನ್ನು ವಿಚಾರ ಮಾಡಿದೆ? ಪ್ರಕೃತಿ ಸ್ವಂಜ ಸರ್ವಸ್ಯ ಗುಣತ್ರಯ ವಿಭಾವಿನಿ ಎನ್ನುವಂತಹ ಮಾರ್ಗವನ್ನು ಹಿಡಿದಾಗ ಎಲ್ಲದಕ್ಕೂ ಅವಳೇ ಆಧಾರವಾಗಿರತಕ್ಕಂತಹ ಮಾರ್ಗ ಇದು. ಯಾಕೆ ಅಂತ ಹೇಳಿದರೆ, ಸೃಷ್ಟಿ ಸ್ಥಿತಿ ಲಯಗೆ ಕಾರಣಳಾಗಿರತಕ್ಕಂತಹ ಅಮ್ಮ ಅಷ್ಟು ಸುಲಭವಾಗಿರತಕ್ಕಂತಹ ವಿಚಾರ ಅಲ್ಲ. ಯಾಕೆ ಇದೆಲ್ಲ ಒಂದು ಭಾಗದಲ್ಲಿರತಕ್ಕಂತಹ ವಿಚಾರ ಅಲ್ಲ, ಸಹಸ್ರಾರು ಭಾಗದಲ್ಲಿರತಕ್ಕಂತಹ ತಾಯಿಯ ಒಂದು ಪ್ರೇರೇಪಣೆ. ಅಂತಹ ಸಹಸ್ರ ಭಾಗದಲ್ಲಿರತಕ್ಕಂತಹ ಪ್ರೇರೇಪಣೆಯ ಒಂದು ಮಾರ್ಗ ಈ ಸ್ಥಳದಲ್ಲಿ ನೆಲೆ ನಿಲ್ಲಿಸಿರತಕ್ಕಂತಹ, ನೆಲೆ ನಿಂತಿರತಕ್ಕಂತಹ ಮಾರ್ಗ. ಆ ನೆಲೆ ನಿಂತಾಗ ಏನಾಗಿದೆ? ಒಬ್ಬೊಬ್ಬರಿಗೆ ಒಂದೊಂದು ರೂಪವಾಗಿರತಕ್ಕಂತಹ ಆಶೀರ್ವಾದವನ್ನ ಮಾಡಿರತಕ್ಕಂತಹ ಅಮ್ಮ. ಅಂತೆಯೇ ಆ ಆಶೀರ್ವಾದ ಮಾಡಿದಾಗ ಒಂದಲ್ಲ ಒಂದು ರೂಪವಾಗಿರತಕ್ಕಂತಹ ತೊಂದರೆ ಪರಿಹಾರ ಆಗಿದೆ 10 ಸಹಸ್ರಾರು ಜನರಿಗೆ. ಅಂತಹ ಪರಿಹಾರ ಆದಾಗ ಈ ಅಮ್ಮನಲ್ಲಿ ಯಾರು ಬಂದು ಯಾವ ರೂಪದಲ್ಲಿ ಹೇಗೆ ಪ್ರಾರ್ಥನೆ ಮಾಡ್ತಾರೆ, ಆ ಪ್ರಾರ್ಥನೆಯನ್ನ ಅನುಗ್ರಹ ಮಾಡುವಂತಹ ಶಕ್ತಿ ಅಮ್ಮನಲ್ಲುಂಟು. ಅಂತಹ ಅನುಗ್ರಹ ಮಾಡುವಂತಹ ಶಕ್ತಿ ಅಮ್ಮನಲ್ಲುಂಟು ಎಂದಾಗ ಅವಳಿಗೆ ಏನಾಗಬೇಕು? ಪ್ರತಿನಿತ್ಯದಲ್ಲಿ ಅರ್ಚನೆ, ಆರಾಧನೆ, ಪೂಜಾದಿಗಳನ್ನು ಮಾಡಿದಾಗ ಅದರಲ್ಲಿ ಒಂದು ಶಕ್ತಿ ಅಡಕವಾಗ್ತದೆ. ಆ ಶಕ್ತಿ ಅಡಕವಾದಾಗ ಯಾರು ಯಾವ ರೂಪದಲ್ಲಿ ಬಂದು ಹೇಗೆ ಯಾವ ರೂಪದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾರೋ ಆ ಪ್ರಾರ್ಥನೆಯನ್ನು ಹೂಗಟ್ಟಿ ಅದಕ್ಕೆ ಆಶೀರ್ವಾದ ಮಾಡತಕ್ಕಂಥ ಶಕ್ತಿ ಅಮ್ಮನಲ್ಲಿರ್ತದೆ.
ಹಾಗೆ ಇದ್ದಾಗ ಅದು ಏನಾಗ್ತದೆ, ಒಂದೊಂದು ರೂಪವನ್ನು ತಾಳಿ, ಒಂದೊಂದು ರೀತಿಯನ್ನು ತಾಳಿ, ಒಂದೊಂದು ರೂಪವನ್ನು ತೋರಿಸ್ತಾಳೆ. ಅಂತಹ ರೂಪವನ್ನು ತೋರಿಸಿದಾಗ ಅವಳನ್ನ ಅಂದವಾಗಿ, ಚಂದವಾಗಿ, ಸುಂದರವಾದಂತಹ, ಚೊಕ್ಕವಾದಂತಹ ರೂಪದಲ್ಲಿ ನಾವು ನೋಡಬೇಕು ಎನ್ನುವಂತಹ ಮಾರ್ಗದಲ್ಲಿ ಈ ದಸರಾದ ಸಮಯದಲ್ಲಿ ಒಂದೊಂದು ಮಾರ್ಗವನ್ನ ತೆಗೆದುಕೊಂಡಿದ್ದೀರಿ. ಅಂತಹ ಒಂದೊಂದು ಮಾರ್ಗವನ್ನು ತೆಗೆದುಕೊಂಡಾಗ ಅದರಲ್ಲಿ ಪ್ರಪ್ರಥಮವಾಗಿ ಮಾಡತಕ್ಕಂತಹ ಮಾರ್ಗ ಹೇಗೆ ಅಂತ ಹೇಳಿದ್ರೆ ಹರಿದ್ರ ಅಲಂಕಾರ. ಹರಿದ್ರ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಇರತಕ್ಕಂತಹ ಒಂದು ಮಾರ್ಗ. ಅಂತಹ ಹರಿದ್ರ ಅಂತ ಹೇಳುವಂತಹದ್ದು ಅರಸಿನ ಅಲಂಕಾರ ಎನ್ನುವಂತಹ ಮಾರ್ಗವನ್ನು ಹೇಳ್ತೇವೆ. ಈ ಅರಸಿನ ಅಲಂಕಾರದಿಂದ ಏನಾಗ್ತದೆ, ದೈಹಿಕವಾಗಿರತಕ್ಕಂತಹ ಮನಃಶಾಂತಿ ಎನ್ನುವ ಬಗ್ಗೆ ಹೇಳ್ತೇವೆ. ಯಾರು ಯಾವ ಗ್ರಹದಲ್ಲಿ ಯಾವಾಗ ಅಶುಚಿ ಆಗ್ತದೆ ಅಂತಹ ಸಂದರ್ಭದಲ್ಲಿ ಈ ಅರಿಶಿನವನ್ನ ನೀರಿನಲ್ಲಿ ಹಾಕಿ ಆ ಮನೆಗೆಲ್ಲ ಸಿಂಪಡಿಸಿದಾಗ ಅದೊಂದು ಶುದ್ಧವಾಗ್ತದೆ ಎನ್ನುವಂತಹ ಶಾಸ್ತ್ರಸಮ್ಮತವಾದಂತಹ ವಿಚಾರ. ಹಾಗೆ ಸುಮಂಗಲಿಯರಿಗೆ ಅತ್ಯುತ್ತಮವಾಗಿರತಕ್ಕಂತಹ ಮಾರ್ಗ ಅಂತ ಹೇಳುವಂತಹದ್ದು ಅರಿಶಿನ. ಅಂತಹ ಅರಿಶಿನವನ್ನು ಇಟ್ಟು ಹಾಗೆ ಹಣೆಯಲ್ಲಿ ತಿಲಕವನ್ನು ಇಟ್ಟಾಗ ಅಲ್ಲಿ ಒಂದು ಉದ್ಭವ ಆಗತಕ್ಕಂತಹ ಒಂದು ಶಕ್ತಿಯೇ ಅತಿಶಯವಾಗಿರತಕ್ಕಂತಹ ಮಾರ್ಗ. ಅದನ್ನ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಮಾರ್ಗವನ್ನು ಕಂಡುಕೊಂಡಿರತಕ್ಕಂತಹ ಒಂದು ಭಕ್ತರು ಅಂತಹ ಮಾರ್ಗವನ್ನು ಕಂಡುಕೊಂಡಾಗ ಇದು ಏನಾಗಿದೆ, ದೈಹಿಕವಾಗಿರತಕ್ಕಂತಹ ನೋವು ಕಮ್ಮಿ ಆಗಿದೆ, ಮಾನಸಿಕವಾಗಿರತಕ್ಕಂತಹ ನೋವು ಕಮ್ಮಿ ಆಗಿದೆ, ಸಾಂಸಾರಿಕವಾಗಿರತಕ್ಕಂತಹ ತೊಂದರೆ ಕಮ್ಮಿ ಆಗಿದೆ, ವ್ಯವಹಾರಿಕವಾಗಿರತಕ್ಕಂತಹ ಮಾರ್ಗ ಉನ್ನತಿಯಾಗಿದೆ. ಅಂತಹ ಉನ್ನತಿ ಆಗಬೇಕಾದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ 10 ಸಮಸ್ತರು ಸೇರಿ ಅಮ್ಮನನ್ನು ನಾವು ಈ ರೂಪದಲ್ಲಿ ನೋಡಬೇಕು ಎನ್ನುವಂತಹ ಮಾರ್ಗವನ್ನ ಕೈಗೊಂಡಾಗ ಆ ಮಾರ್ಗ ಸತ್ಯವಾಗಬೇಕು, ಸಫಲವಾಗಬೇಕು, ಹಾಗೆ ಅತಿಶಯವಾಗಿ ಮಾರ್ಗ ತೋರಬೇಕು ಎನ್ನುವಂತಹ ಮಾರ್ಗವನ್ನ 10 ಸಮಸ್ತರಾಗಿರತಕ್ಕಂತಹ ಭಕ್ತರು ಸೇರಿ ಮಾಡಲ್ಪಟ್ಟಿರತಕ್ಕಂತಹ ಕಾರ್ಯಾಂಗದಿಂದ ಅಮ್ಮಳು ತೃಪ್ತಳಾಗಿ ಎಲ್ಲರಿಗೂ ಸುಖಿನೋ ಭವಂತು ಎನ್ನುವಂತಹ ಮಾರ್ಗದಲ್ಲಿ ಆ ದೇವಿ ಅನುಗ್ರಹ ಮಾಡಬೇಕು ಎನ್ನುವಂತಹ ಮಾರ್ಗವನ್ನು ತೋರಿಸತಕ್ಕಂತಹ ಮಾರ್ಗ ಒಂದು ಕಡೆಯಿಂದ. ಹಾಗೆ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹಿಷಾಃ ಗೋ ಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತ ಸುಖಿನೋ ಭವಂತು. ಇದರಿಂದ ಸಮಸ್ತವಾಗಿರತಕ್ಕಂತಹ ಲೋಕಕ್ಕೆ ಪರಿಪೂರ್ಣತೆಯಾಗಿ ಅನುಗ್ರಹ ಮಾರ್ಗವಾಗಿ ಸನ್ಮಂಗಲವಾಗಲಿ ಎನ್ನುವಂತಹ ಮಾರ್ಗವನ್ನ ಅನುಗ್ರಹ ಮಾರ್ಗ ತಾಯಿ ಕೊಡಲಿ ಎನ್ನುವುದಾಗಿ ಪ್ರಾರ್ಥನೆ ಮಾಡ್ತೇನೆ. ಪರಮಾತ್ಮನೇ ನಮಃ. ಪಂಚೋಪಚಾರ ಪೂಜಾಂ ಪರಿಕಲ್ಪಯಾಮಿ. ಧ್ಯಾನಂ ಆವಾಹನಂ ಸ್ವಾಗತಂ ಪಾದಾರಣ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಆಚಮನೀಯಮಾಚಮनं ಸಮರ್ಪಯಾಮಿ, ಸ್ನಾನಂ ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಪತ್ರಪುಷ್ಪಾಣಿ ಸಮರ್ಪಯಾಮಿ.